ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇಂದು ನಮ್ಮ ಚಾನೆಲ್ನಲ್ಲಿ ಸಮಾಜ ಸುಧಾರಕ, ಮಹಿಳಾ ಶಿಕ್ಷಣದ ಪಿತಾಮಹ ಮತ್ತು ನಿಜವಾದ ಮಹಾತ್ಮನಾದ ಮಹಾತ್ಮ ಜ್ಯೋತಿರಾವ್ ಫುಲೆ ಅವರ ಬಗ್ಗೆ ತಿಳಿಯೋಣ. ತಮ್ಮ ಶ್ರೇಷ್ಠ ಸೇವೆಗಳಿಂದ ಭಾರತದಲ್ಲಿ ನಿಜವಾದ ಸಾಮಾಜಿಕ ಕ್ರಾಂತಿಯನ್ನು ತಂದ ಮಹಾನ್ ವ್ಯಕ್ತಿ ಯಾರು ಎಂಬ ಪ್ರಶ್ನೆಗೆ ಉತ್ತರ ಮಹಾತ್ಮಾ ಫುಲೆ ಆಗಿರುತ್ತಾರೆ. ಜ್ಯೋತಿರಾವ್ ಫುಲೆ ಅವರು 1827ರ ಏಪ್ರಿಲ್ 11ರಂದು ಮಹಾರಾಷ್ಟ್ರದ ಪುಣೆಯಲ್ಲಿ ಜನಿಸಿದರು. ಅವರು ಮಾಳಿ ಸಮುದಾಯದಲ್ಲಿ ಜನಿಸಿದ್ದು. ಜಾತಿ ಬಾಧೆ, ಅಪಮಾನ ಮತ್ತು ಅಸಮಾನತೆಯ ನಡುವೆಯೇ ಅವರು ತಮ್ಮ ಬಾಲ್ಯವನ್ನು ಕಳೆಯಬೇಕಾಯಿತು. ಆದರೆ ಈ ಬಡತನ ಮತ್ತು ಅಸಮಾನತೆಗಳು ಅವರ ಸಂಕಲ್ಪವನ್ನು ಕುಗ್ಗಿಸಲಿಲ್ಲ. ಬದಲಾಗಿ ಸಮಾಜ ಸುಧಾರಣೆಗೆ ದೃಢವಾಗಿಯೇ ಮಾರ್ಪಟ್ಟವು. ಅವರು ಮಿಷನ್ ಶಾಲೆಯಲ್ಲಿ ಪಾಠ ಕಲಿತು ಪಾಶ್ಚಾತ್ಯ ಶಿಕ್ಷಣದ ಪ್ರಭಾವಕ್ಕೆ ಒಳಗಾದರು. ಅವರು ಸಮಾನತೆ, ನ್ಯಾಯ ಮತ್ತು ಮಾನವ ಹಕ್ಕುಗಳ ಮಹತ್ವವನ್ನು ಅರ್ಥ ಮಾಡಿಕೊಂಡರು. ಈ ತಿಳುವಳಿಕೆಯು ಅವರಿಗೆ ಜೀವನದ ಉದ್ದಕ್ಕೂ ದಾರಿ ತೋರಿತು. 1848ರಲ್ಲಿ ಅವರು ತಮ್ಮ ಪತ್ನಿ ಸಾವಿತ್ರಿಬಾಯಿಯೊಂದಿಗೆ ಪುಣೆಯಲ್ಲಿ ಭಾರತದಲ್ಲಿಯೇ ಮೊದಲ ಮಹಿಳಾ ಶಾಲೆಯನ್ನು ಪ್ರಾರಂಭಿಸಿದರು. Savitribai Phule ಅವರು ದೇಶದ ಪ್ರಥಮ ಶಿಕ್ಷಕಿಯಾಗಿ ಪರಿಣಮಿಸಿದರು. ಅಸ್ಪೃಶ್ಯ ಮಹಿಳೆಯರು ಹಾಗೂ ಮಕ್ಕಳು ಕೂಡ ಶಿಕ್ಷಣ ಪಡೆಯಬೇಕೆಂಬ ಅವರ ದೃಷ್ಟಿಕೋನ ಅದೃಷ್ಟಪೂರ್ವಕವಾಗಿತ್ತು. 1873ರಲ್ಲಿ ಫುಲೆ ಅವರು Satyashodhak Samaj ಎಂಬ ಸಂಘಟನೆಯನ್ನು ಸ್ಥಾಪಿಸಿದರು. ಇದರ ಉದ್ದೇಶ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ, ದಲಿತರಿಗೆ ಸಮಾನ ಹಕ್ಕು ಮತ್ತು ಶಿಕ್ಷಣವನ್ನು ಎಲ್ಲರಿಗೂ ಲಭ್ಯವಾಗಿಸುವುದು. ಇದು ನಿಜವಾದ ಸಾಮಾಜಿಕ ಕ್ರಾಂತಿಯ ಆದಿಘಟ್ಟವಾಗಿತ್ತು. ವಿಧವೆಯರಿಗಾಗಿ ಆಶ್ರಯ ಕೇಂದ್ರ, ಬಾಲ್ಯ ವಿವಾಹ ವಿರೋಧ, ವಿಧವ ಪುನರ್ವಿವಾಹ ಪ್ರೋತ್ಸಾಹ, ಅನಾಥ ಮಕ್ಕಳಿಗೆ ಆಶ್ರಯ, ಇವೆಲ್ಲದರಲ್ಲೂ ಫುಲೆ ದಂಪತಿ ತಮ್ಮ ಮನೆಯನ್ನು ಆಶ್ರಮವಾಗಿ ಮಾರ್ಪಡಿಸಿದರು. ಅವರು ಬರೆಯಲಾದ ಗುಲಾಮಗಿರಿ ಕೃತಿಯಲ್ಲಿ ಅವರು ಜಾತಿ ವ್ಯವಸ್ಥೆಯನ್ನು ಗುಲಾಮಗಿರಿಗೆ ಹೋಲಿಸಿದರು. ಈ ಪುಸ್ತಕದ ಮೂಲಕ ಅವರು ಸಮಾಜದ ಅಸಮಾನತೆಯ ವಿರುದ್ಧ ಪೆನ್ನ ಶಕ್ತಿಯಿಂದ ಹೋರಾಡಿದರು. 1890ರ ನವೆಂಬರ್ 28ರಂದು ಅವರು ಈ ಲೋಕದಿಂದ ಪಯಣಿಸಿದರು. ಅವರು ಬಿತ್ತಿದ ಜ್ಞಾನ, ಬುದ್ಧಿವಾದ ಮತ್ತು ಮಾನವೀಯತೆಯ ಬೀಜಗಳು ಇಂದಿಗೂ ಹರಿದು ಹರಿದು ನಾಡಿನ ಉಜ್ವಲ ಭವಿಷ್ಯಕ್ಕೆ ದಾರಿ ತೋರಿಸುತ್ತಿವೆ.
ಇದೇ ಮಹಾತ್ಮಾ ಜ್ಯೋತಿರಾವ್ ಫುಲೆ ಅವರ ನಿಸ್ವಾರ್ಥ ಮತ್ತು ಶ್ರದ್ಧಾಪೂರಿತ ಬದುಕಿನ ಕತೆ. ಇಂತಹ ಮಹಾನ್ ನಾಯಕನಿಂದ ಪ್ರೇರಣೆಯಾಗೋಣ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.